ಬಡವರಿಗೆ ಒಂದು ಸಹಕಾರ ಕೊಟ್ಟಿದ್ದವರು ಸಿದ್ದರಾಮಯ್ಯ ಅವ್ರಿಗೂ ಅನ್ನದಾತ ಸಿದ್ದರಾಮಯ್ಯ ಅಂತ ಹೆಸರು ತಗೊಂಡು ಹೋದಕ್ಕೆ ಒಳ್ಳೆ ವಿಷಯವನ್ನು ಕೊಟ್ಟಿದ್ದಾರೆ ನಮಗೆ, ಅವರಿಗೂ ಅಭಿನಂದನೆಗಳು.
ಫೋನ್ಪೇ ಯೂಸ್ ಮಾಡ್ತಾ ಇದ್ದೀವಿ. ಫೋನ್ಪೇ ಯೂಸ್ ಮಾಡಿದ್ರೆ ವ್ಯವಹಾರನೇ ಮಾಡೋಕ್ಕಾಗಲ್ಲ ಈಗ. ಈಗ ಅದಕ್ಕೆಲ್ಲ ಜನರು ಎಡಿಟ್ ಆಗಿಬಿಟ್ಟಿದ್ದಾರೆ. ಯಾರಾದರೂ ಕ್ಯಾಶ್ ಇರಲ್ಲ, ಎಲ್ಲ ಎಲ್ಲ ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಇಂಡಿಯಾ ಅಂತ ಹೇಳಿ ಇವಾಗ ಬಂದು ನೀವು ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ರೆ ಆಗುತ್ತಾ ಒಂದೇ ಸಾರಿ?
ಅದಕ್ಕೂ ನಮಗೆ ಭಯ ಧೈರ್ಯನ, ನಾವು ಯಾವ ಭಯನೂ ಬೀಳಲ್ಲ. ಇನ್ಮೇಲೆ ಏನು ತೆರಿಗೆ ಬರುತ್ತೋ ಅದನ್ನು ನಾವು ಕಟ್ಟಲಿಕ್ಕೆ ರೆಡಿಯಾಗಿದ್ದೀವಿ. ನಾವು ಕಾನೂನಿಗೆ ದ್ರೋಹಿಗಳಲ್ಲ.
ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ನಮ್ಮದು, ಅಂಥದ್ದೇನು ಮಾರ್ಜಿನ್ ಇರುವುದಿಲ್ಲ. ನಮಗೆಲ್ಲ ಇದುವರೆಗೆ ಗೊತ್ತಿರಲಿಲ್ಲ ಸರಿಯಾಗಿ. ಗೊತ್ತಿದ್ದರೆ ನಾವು ಆ ಥರನೂ ಸ್ವಲ್ಪ ಮೇಂಟೈನ್ ಮಾಡಿ ಇದು ಮಾಡ್ತಾಯಿದ್ದೀವಿ.
ಸಾಲ ತಗೊಂಡು, ಲೋನ್ ತಗೊಂಡು, ಫೈನಾನ್ಸ್ ತಗೊಂಡು ಜೀವನ ಮಾಡಿದ್ದು. ಆ ಸಾಲ ಇನ್ನೂ ನಾವು ತೀರಿಸ್ಕೊಂಡಿಲ್ಲ. ಈಗ ಇದೊಂದು ಕ್ಯಾನ್ಸಲ್ ಮಾಡೋಕ್ಕೆ ಭಾಳ ಭಾಳ ಸಂತೋಷವಾಗಿದೆ ನಮಗೂ.
ಹಿಂದಕ್ಕೆ ತಗೊಳ್ಳೋದಕ್ಕೆ ತುಂಬ GST notice ಅಥವಾ ಅಧಿಕಾರಿಗಳೇನೋ ಕೊಟ್ಟಿದ್ರೆ ಭಯ ಆಗತ್ತನ್ನೋ ಇದರಲ್ಲಿ ನಾವು ಆತುರದಲ್ಲಿದ್ದು, ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ನಮಗೆ ಒಂದು ಧೈರ್ಯವನ್ನು ಕೊಟ್ಟು ಯಾರು ಭಯ ಬೀಳುವಂಥದ್ದಿಲ್ಲ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆಗೆ ಮಾಡ್ಕೊಳ್ಬೇಕಂತ ನಾವು ನಿರೀಕ್ಷೆಯಲ್ಲಿ ಇಟ್ಟಿದ್ದೀವಿ. ಆದರೆ ಅವರು ಅದೇ ಕೂಡಲೇ ನಾವು ಇದ್ದೇವೆ ಅನ್ನೋದಕ್ಕೆ ಸಿದ್ದರಾಮಯ್ಯವರೇ ಸಾಕ್ಷಿಯಾಗಿ ನಮಗೆ ವಂದನೆಯನ್ನು ಸಲ್ಲಿಸಿದ್ದಾರೆ. ಅದರಿಂದ ನಾವು ಯಾವ ಭಯನೂ ಬೀಳಲ್ಲ. ಇನ್ಮೇಲೆ ಏನು ತೆರಿಗೆ ಬರುತ್ತೋ ಅದನ್ನು ನಾವು ಕಟ್ಟಲಿಕ್ಕೆ ರೆಡಿಯಾಗಿದ್ದೀವಿ. ನಾವು ಕಾನೂನಿಗೆ ದ್ರೋಹಿಗಳಲ್ಲ. ಏನೋ ಕೇಳೋದು ಕಾನೂನು ಪ್ರಕಾರ ನಡಿಬೇಕಾಗಿದೆ. ತಪ್ಪು ಕೇಳಿದ್ದು ತಪ್ಪೇನಿಲ್ಲ. ಕರ್ನಾಟಕ ರಾಜ್ಯ ಕಾರ್ಮಿಕರ ಪರಿಷತ್ತು ಅಧ್ಯಕ್ಷರಾದಂಥ ರವಿ ಶೆಟ್ಟಿ ಬೈಂದೂರು ಅವರಿಂದ ನಮಗೆ ಜಯಗೊಳಿಸಿದ್ದಾರೆ. ವಿಷಯ ನಮ್ಮಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ, ನಾಳೆ ಅದನ್ನು ವಾಪಸ್ ಪಡೆದಿದ್ದೀವಿ. ಇವಾಗ ಕಾರಣ ನಮಗೆ ನ್ಯಾಯ ಸಿಕ್ಕಿದೆ, ಅದರಿಂದ ವಾಪಸ್ ಪಡೆದಿದ್ದೀವಿ. ನಾಳೆ ಹೋರಾಟದಲ್ಲಿ 50,000 ರಿಂದ 60,000 ಜನವರೆಗೂ ನಾವು ಫ್ರೀಡಮ್ ಪಾರ್ಕಲ್ಲಿ ಸೇರಲಿದ್ದೀವಿ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಅದನ್ನು ನಮಗೆ ಜಯಗೊಳಿಸಿಕೊಡಿಸಿದ್ದಾರೆ ಬಡವರಿಗೆ. ಯಾಕೆಂದರೆ ನಾವು ಸಣ್ಣ ಪುಟ್ಟ ಅಂಗಡಿ ಮಾಡಿಕೊಂಡು ಊರು ಬಿಟ್ಟು ಬೆಂಗಳೂರಿಂದ ಊರಿಗೆ ಬಂದುಬಿಟ್ಟು ಇಲ್ಲಿ ನಾವು ಸಾಲ ಗೀಲ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಮಗೇನು ಲಾಭ ಇಲ್ಲ. ನಮಗೆ ತಿಂಗಳಿಗೆ ಏನಿಲ್ಲ ಅಂದರೆ ಕನಿಷ್ಠ 2,000 ರಿಂದ 2,500 ನೀರು ಬಿಲ್ ಬರ್ತದೆ ತಿಂಗಳಿಗೆ, 1,500 ಕರೆಂಟ್ ಬಿಲ್ ಬರ್ತದೆ, ಮನೆ ಬಾಡಿಗೆ ಹಾಗೂ ಮಕ್ಕಳ ಸ್ಕೂಲ್ ಫೀಸು ಎಲ್ಲ ತುಂಬ ತೊಂದರೆ. ಅದರಿಂದ ನಾವು ಯಾರ ಹತ್ರ ಹೇಳ್ಕೊಳ್ತಾಳೋ ತೋಡ್ಕೊಳ್ಬೇಕಾಗತ್ತೆ. ನಾವೇನಾರು ಇವರು ಅಂಥ ತೊಂದರೆ ಕೊಟ್ಟರೆ ನಮಗೆ ಆತ್ಮಹತ್ಯೆಗೆ ಮಾಡ್ಕೋಬೇಕು ಬಿಟ್ಟರೆ ಬೇರೆ ದಾರಿನೇ ಇಲ್ಲ.
ಬೇಕ್ರಿ ಮತ್ತು ಕಾಂಡಿಮೆಂಟ್ಸು, ಸಣ್ಣ ಉದ್ದಿಮೆದಾರರು, ಹಣ್ಣು ಹೂವು ಮಾರುವವರಿಗೆ ಎಲ್ಲರಿಗೂ GSTಯಿಂದ ತುಂಬ ಪ್ರಾಬ್ಲಮ್ ಆಗಿದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮನ್ನಾ ಮಾಡಿರೋದ್ರಿಂದ ನಮಗೆಲ್ಲ ತುಂಬ ಸಂತೋಷ ಆಗಿದೆ. ಇದೇ ರೀತಿ ಮುಂದೂ ಅಷ್ಟೇ
ನಾವು ಹೋರಾಟ ಹಮ್ಮಿಕೊಂಡಿರ್ತೀವಿ.
ಡಾಕ್ಟರ್ ರವಿ ಶೆಟ್ಟಿಯವರು, ಕಾರ್ಮಿಕ ಪರಿಷತ್ ಅಧ್ಯಕ್ಷರು, ಅವರು ತುಂಬ ಇದು ಮಾಡಿದ್ದಾರೆ. ಅದರಿಂದ ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ. ಇನ್ನು ಮುಂದೆನೂ ಹಾಗೆ ಇದು ಮಾಡಲಿ ಅಂತ ನಾವು ಎಲ್ಲ ಇದು ಮಾಡ್ಕೊಳ್ತಾ ಇದ್ದೀವಿ. ಬರುವಂಥ ಎಲ್ಲರಿಗೂ ಬಂದಿದೆ ಅಂದರೆ ನಮಗೂ ಬರ್ಬೋದು ಅಂತ ಒಂದು ಇದಿತ್ತು. ಅದರಿಂದ ನಾವು ಇನ್ನು ಮುಂದೆನೂ ಅಷ್ಟೇ ಹೇಗೆ ಮೇಂಟೈನ್ ಮಾಡಬೇಕಂತ ಆ ಥರ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಐಟಮ್ಗಳಿಗೂ ಎಲ್ಲರೂ ಫೋನ್ಪೇ ತಗೊಂಬರ್ತಾರೆ, ಫೋನ್ಪೇ ಎಲ್ಲ ಮಾಡ್ತಾರೆ. ಒಂದು ಅರ್ಧ ಲೀಟ್ರ್ ಹಾಲು ತಗೊಂಡ್ರು ಮಾಡ್ತಾರೆ, ಸಿಗರೇಟ್ ತಗೊಂಡ್ರು ಮಾಡ್ತಾರೆ. ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ನಮ್ಮದು, ಅಂಥದ್ದೇನು ಮಾರ್ಜಿನ್ ಇರೋದಿಲ್ಲ. ನಮಗೆಲ್ಲ ಇದುವರೆಗೆ ಗೊತ್ತಿರಲಿಲ್ಲ ಸರಿಯಾಗಿ. ಗೊತ್ತಿದ್ದರೆ ನಾವು ಆ ಥರನೂ ಸ್ವಲ್ಪ ಮೇಂಟೈನ್ ಮಾಡಿ ಇದು ಮಾಡ್ತಾ ಇದ್ದೀವಿ. ಒಂದು 4 ವರ್ಷದಿಂದ ಇವ್ರು ತಗೊಳ್ತಾ ಇರೋದ್ರಿಂದ ನಮಗೂ ತುಂಬ ಪ್ರಾಬ್ಲಮ್ ಆಗಿದೆ. ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಒಂದು ಸಿಹಿ ಸುದ್ದಿ ಕೊಟ್ಟಿರೋದ್ರಿಂದ ನಮ್ಗೆ ತುಂಬ ಸಂತೋಷವಾಗಿದೆ. ಅಂದರೆ ನಮಗೇನು ಭಯ ಇಲ್ಲ, ನಾವೊಂದು ಹೇಗೆ ಮೇಂಟೈನ್ ಮಾಡ್ಬೇಕು ಆ ಥರ ಮೇಂಟೈನ್ ಮಾಡ್ತಾ ಇದ್ದೀವಿ. ಯಾಕಂದರೆ ಎಲ್ಲರೂ ಫೋನ್ಪೇ ಅದು ಇದು ತರೋದ್ರಿಂದ ನಾವು ಯಾವುದನ್ನ ಫೋನ್ಪೇಗೆ ಹಾಕ್ಕೊಳ್ಬೇಕು ಅದನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ ಅಷ್ಟೇ.
ನಾವು ಕಷ್ಟದಲ್ಲಿದ್ದೀವಿ,
ಈ ಬಡ ವ್ಯಾಪಾರಿಗಳಿಗೆ ಭಾರಿ ತೊಂದರೆ ಆದ್ದರಿಂದ ಈ GST ಎಲ್ಲ ಕಟ್ಟೋದಕ್ಕೆ ಆಗುವುದೇ ಇಲ್ಲ ಬಿಡಿ. ಅದೆಲ್ಲ ಲಕ್ಷಗಟ್ಟಲೆ ಎಲ್ಲ ಬಂದಿದೆ, ಅದೆಲ್ಲ ಆಗುವುದಿಲ್ಲದ್ರಿಂದ ಅದು ಮನ್ನಾ ಮಾಡಿ ಭಾರಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ನಾವು ಕಷ್ಟ ಜೀವಿ.
ಅವ್ರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತಾರೆ. ಅಲ್ಲಿ ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಜನರಿಗೆ ತಿಳಿ ಹೇಳ್ಬೇಕು, ಎಷ್ಟು ಲಕ್ಷದಲ್ಲಿ ಟ್ರಾನ್ಸಾಕ್ಷನ್ ಮಾಡಬೇಕು, ಅದಕ್ಕಿಂತ ಮೇಲಿಂದ ಎಷ್ಟು ನೀವು GST ಕಟ್ಟಬೇಕು, ಅದನ್ನು ಸ್ವಲ್ಪ ನೀವು ತಿಳುವಳಿಕೆಗೆ ಹೇಳಿಕೊಡ್ಬೇಕು.
ಅದೇನು ಬರುತ್ತೋ ನಾವು ಕಟ್ತೀವಿ ಅಂತ ನಾವು
ಯಾಕೆಂದರೆ ಎಲ್ಲರಿಗೂ ಗೊತ್ತಿರಲ್ಲ ಇದ್ರ ಬಗ್ಗೆ, GST ಎಷ್ಟು ಇದ್ರ ಬಗ್ಗೆ ಅಂತ. ಈ ಕೇಂದ್ರ ಗೌರ್ಮೆಂಟ್ ಹೇಳಿದ್ರೆ 12 ಲಕ್ಷ ಇನ್ಕಮ್ ಇರೋರಿಗೆ ಮಾತ್ರ GST ಇಲ್ಲ ಅಂತ ಹೇಳ್ತಿದ್ದಾರೆ.
ನಮ್ಗೇನು ಲಾಭ ಸಿಕ್ಕಲ್ಲ,
ಇವಾಗ ಇದು ಇದರಲ್ಲಿ ಇಲ್ಲ, ಲಾಭದ ಮೇಲೋ ವ್ಯವಹಾರದ ಮೇಲೋ ಅಂತ GST ಅಂತ ನಮಗೆ ಗೊತ್ತಿಲ್ಲ.
ಬಾಡಿಗೆ ಕಟ್ಕೋಬೇಕು,
ಇದು ನಮ್ಗೆ 25 ಲಕ್ಷ ಟ್ರಾನ್ಸಾಕ್ಷನ್ ಮಾಡಿದ್ರೆ ಲಾಭ ಎಲ್ಲಿ ಸಿಗುತ್ತೆ? ಎಷ್ಟು 1% ಲಾಭ, 10% ಲಾಭ ಬೇಕರಿಯಲ್ಲೆಲ್ಲ.
ಸಾಲ ಮಾಡೋದು, ಸಾಲ ಮಾಡಿ
ಅದೇ ಥರನೇ ನಮ್ಮ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಓಡೋ ಕ್ಯಾನ್ಸಲ್ ಮಾಡಿದ್ದಕ್ಕೂ ಅವ್ರಿಗೂ ತುಂಬ ಧನ್ಯವಾದಗಳು. ನನಗೇನು ಬಂದಿಲ್ಲ, ನಮ್ಮ ಸ್ನೇಹಿತರಿಗೆ ಬಂದವ್ರೆ. ಈಗ ಪಕ್ಕ ಮನೆಯವ್ರಿಗೆ ಬಂದರೆ ನಮ್ಮ ಮನೇಲಿ ಬಂದೇ ಬರುತ್ತೆ. ಆ ಥರ ಒಂದು ಭಯ ನಂಬಿಕೆ ಇದೆ. ಇದು ಭಾಳ ಭಾಳ ಸಂತೋಷ ಇದೆ.
ಹಿಂದಕ್ಕೆ ವಾಪಸ್ ತಗೊಂಡಿದ್ರೆ ಭಾರಿ ಸಂತೋಷ.
ಹಿಂದಕ್ಕೆ ಇದು ಕ್ಯಾನ್ಸಲ್ ಮಾಡೋಕ್ಕೆ ಭಾಳ ಭಾಳ ಸಂತೋಷ ಇದೆ.
ಬಡವರಿಗೆ ಒಂದು ನ್ಯಾಯ ಕೊಡಿಸ್ದಂಗೆ ಆಯ್ತು. ಅದರಿಂದ
ಏಕೆಂದರೆ ಕೊರೋನಾ ಟೈಮಿನಲ್ಲಿ ಭಾಳ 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 ಕಷ್ಟದಲ್ಲಿ ಇದ್ದಿದ್ದು ನಾವು.
ಕಷ್ಟದಲ್ಲಿದ್ದೀವಿ.